ಎಲ್ಲ ಬೆಳವಣಿಗೆ ಮಧ್ಯದಲ್ಲೇ ಇವತ್ತು ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ SIT ತನಿಖೆಯ ಹಂತ ಎಲ್ಲಿಗೆ ಬಂದಿದೆ, ಆ ಬಗ್ಗೆ ಮಾಹಿತಿ ಸಂಗ್ರಹ ಹಾಕೋದಕ್ಕೆ ಅಂತಾನೆ ಒಂದು ಸಭೆಯನ್ನ ಮಾಡಲಾಗ್ತಾ ಇತ್ತು. ಆದ್ರೆ ಆ ಸಭೆ ಮೊಟಕಾಗ್ಬಿಟ್ಟಿದೆ. ಸಭೆನ ಮಧ್ಯೆಯೇ ಹಿರಿಯ ಅಧಿಕಾರಿಗಳು ಅಲ್ಲಿಂದ ಹೊರಟಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಸಭೆಯನ್ನ ಅಧಿಕಾರಿಗಳು ಮುಗಿಸಿದ್ದಾರೆ. ಈ ಸಭೆಯಲ್ಲಿ Kamal Pant, of course police commissioner Sandeep Patil, ಹಾಗೇನೆ SIT ಮುಖ್ಯಸ್ಥರಾಗಿರುವಂತಹ soumendhu mukarjee ಇದ್ರು. ಅವರೆಲ್ಲ ಈ ಸಭೆ ಸ್ಟಾರ್ಟ್ ಆದಂತ ಕೆಲವೇ ನಿಮಿಷಗಳಲ್ಲಿ ಅಲ್ಲಿಂದ ನಿರ್ಗಮಿಸಿದ್ದಾರೆ. ಅದು ಒಂದೇ ಕಾರಲ್ಲಿ ಈ ಅಧಿಕಾರಿಗಳು ಹೊರಟಿದ್ದಾರೆ. ಸೊ ಎಲ್ಲಿಗೆ ಹೊರಟಿರ್ಬೋದು, ಏನು ಎತ್ತ, ಸಹಜವಾಗಿ ಒಂದಿಷ್ಟು ಕುತೂಹಲ ಇದೆ. ಯಾಕಂದ್ರೆ ಮಹತ್ವದ ಒಂದು ವಿಚಾರಣೆ ಅಂತಂದ್ರೆ ಆಕೆ ಬಂದು ಇವತ್ತು ಹೇಳಿಕೆಯನ್ನ ಕೊಡ್ಬೇಕಾಗತ್ತೆ. ಇನ್ನೊಂದ್ ಕಡೆ ಈಗ ರಮೇಶ್ ಜಾರಕಿಹೊಳಿ ಭವಿಷ್ಯ ಏನೋ ಆಗಬಹುದು, ಆಕೆ ಕೊಡುವಂತ ಸ್ಟೇಟ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮುಂದೆ ಕಾನೂನು ಹೋರಾಟಗಳು ಹೆಂಗ್ ನಡೆಯುತ್ತೆ ಅನ್ನುವಂತ ಕುತೂಹಲ ಇರೋ ಮಧ್ಯದಲ್ಲೇ ಈಗ ಎಲ್ಲಾ ಕೇಸ್ಗಳನ್ನು ನಿನ್ನೆ ಸಂಜೆನೆ ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಅವರು SITಗೆ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ದಾರೆ ಈ ಸಿಡಿ ವಿಚಾರವಾಗಿ. ಹಾಗಾಗಿ ಇವತ್ತು ಈ ತನಿಖೆಯ ಹಂತ ಎಲ್ಲಿ ತನಕ ಬಂದಿದೆ ಅನ್ನೋ ಮಾಹಿತಿಯನ್ನ ಕಲೆ ಹಾಕ್ಬೇಕಾಗಿತ್ತು. ಆ ಸಭೆ ಮಧ್ಯದಲ್ಲೇ ಈಗ ಹಿರಿಯ ಅಧಿಕಾರಿಗಳು ಹೊರಟಿದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪೊಲೀಸ್ ಕಮಿಷನರ್ ಕಚೇರಿ ಬಳಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ತನಿಖೆಯ ಪ್ರಗತಿ ಎಲ್ಲಿ ತನಕ ಬಂದಿದೆ, ಆ ಮಾಹಿತಿ ಕಲೆ ಹಾಕ್ಬೇಕಾಗಿತ್ತು. ಆದ್ರೆ ಸಭೆ ಆರಂಭವಾದಂತ ಕೆಲವೇ ನಿಮಿಷದಲ್ಲಿ ಮೊಟಕುಗೊಳಿಸಿ ಹಿರಿಯ ಅಧಿಕಾರಿಗಳು ಒಂದೇ ಕಾರಲ್ಲಿ ಪ್ರಯಾಣ ಬೆಳೆಸಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ, ಏನು ಎತ್ತ, ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ ಅಲ್ಲಿ?
ಎಸ್ ಶರ್ಮಿತಾ, ಸಾಮಾನ್ಯವಾಗಿ ಕಮಿಷನರ್ ಕಚೇರಿಯಲ್ಲಿ ಈ SIT ಬೆಳವಣಿಗೆ ಪ್ರಾರಂಭವಾದಂತಹ ಬಳಿಕ 1 ಗಂಟೆಗಳ ಕಾಲ ಹೆಚ್ಚು ಆ ಒಂದು ಸಭೆಯನ್ನ ಮಾಡ್ತಾ ಇದ್ರು, ಅದು ಚರ್ಚೆಯನ್ನ ಮಾಡ್ತಾ ಇದ್ರು. ಆದ್ರೆ ಇವತ್ತು ದಿಢೀರಂತ ಬೆಳವಣಿಗೆ ಆಗಿರುವಂತದ್ದು ಅಧಿಕ ಏನು ಕಮಿಷನರ್ ನೇತೃತ್ವದಲ್ಲಿ ಏನು ಜಾಯಿಂಟ್ CP ಆಗಿರುವಂತಹ ಸಂದೀಪ್ ಪಾಟೀಲ್ ಮತ್ತೆ SIT ಮುಖ್ಯಸ್ಥರಾದಂತಹ soumendhu mukarjee ಮತ್ತೆ ಇಂಟೆಲಿಜೆನ್ಸ್ SP ಆಗಿರುವಂತಹ ಸಂತೋಷ್ ಬಾಬು ಎಲ್ಲರೂ ಕೂಡ ಒಂದು ಸಭೆಯನ್ನ ಪ್ರಾರಂಭ ಮಾಡಿದ್ರು. ಆದ್ರೆ ಸಭೆ ಪ್ರಾರಂಭವಾದಂತಹ 15 ನಿಮಿಷದಲ್ಲೇ ಆ ಒಂದು ಸಭೆಯನ್ನ ಅಂತ್ಯ ಮಾಡಿ ಅಧಿಕಾರಿಗಳು ದಿಢೀರ್ ಅಂತೇಳಿ ಕಮಿಷನರ್ ಎಲ್ಲ ಸೇರಿದಂತೆ ಎಲ್ಲರೂ ಕೂಡ ಒಂದೇ ಕಾರಲ್ಲಿ ಪ್ರಯಾಣ ಬೆಳೆಸಿರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಅಂದ್ರೆ ಸಭೆ ಅದ್ರ ಬಗ್ಗೆ ಪ್ರಮುಖವಾಗಿ ಚರ್ಚೆಯನ್ನ ಮಾಡ್ತಾ ಇದ್ರು. ಅದರಲ್ಲೂ ಇವತ್ತು ಆ ಯುವತಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಜರಾಗಿ ಒಂದು ಹೇಳಿಕೆಯನ್ನ ಕೊಡ್ತಾಳೆ ಅನ್ನೋ ಬಗ್ಗೆ ಕೂಡ ಈಗ ಚರ್ಚೆ ಆಗ್ತಾ ಇದೆ. ಅದ್ರ ಬಗ್ಗೆ ಅವರ ವಕೀಲರು ಕೂಡ ಹೇಳಿರುವಂತದ್ದು. ಜೊತೆಗೆ ಈಗ SIT case hand over ಆದಂತ ಬಳಿಕ ತನಿಖಾಧಿಕಾರಿಗೆ ಕವಿತಾ ಅವರ ನೇಮಕ ಇದ್ದಾರೆ. ಈಗ SIT ಅಧಿಕಾರಿಗಳು ಕೂಡ ಕೋರ್ಟ್ ಅಲ್ಲಿ ಇದ್ದಾರೆ. ಇದರ ಮಧ್ಯೆ ಈಗ ಸಭೆ ಮಾಡ್ತಾ ಇದ್ದ ಸಂದರ್ಭದಲ್ಲೇ ಈಗ ಅಧಿಕಾರಿಗಳು ಕೇವಲ 15 ನಿಮಿಷದಲ್ಲೇ ಪೊಲೀಸ್ ಕಮಿಷನರ್ ಅದನ್ನ ಸಭೆಯನ್ನ ಅಂತ್ಯ ಮಾಡಿ ಮೂವರು ಕೂಡ ಒಂದೇ ಕಾರಲ್ಲಿ ಪ್ರಯಾಣ ಬೆಳೆಸಿರುವಂತದ್ದು ಸಾಕಷ್ಟು ಕುತೂಹಲ ಆಗಿದೆ. ಈಗ ಅಧಿಕಾರಿಗಳು ಎಲ್ಲಿ ಹೋಗಿದ್ದಾರೆ, ಮತ್ತೆ ಕಮಿಷನರ್ ಯಾರನ್ನ ಭೇಟಿ ಮಾಡಕ್ ಹೊರಟಿದ್ದಾರೆ, ಮತ್ತೆ ಇನ್ ಮುಂದಿನ ಏನ್ ಬೆಳವಣಿಗೆಗಳಾಗ್ಬೋದು ಅನ್ನೋ ಬಗ್ಗೆ ಸಾಕಷ್ಟು ಕುತೂಹಲ ಇರುವಂತದ್ದು. ಸದ್ಯ ಈಗ ಇದ್ರ ಬಗ್ಗೆ ಕೂಡ ಬೆಳಗ್ಗೆ ಈ ಇತ್ತೀಚಿನ ದಿನಗಳಲ್ಲಿ ಏನೇನು ಬೆಳವಣಿಗೆಗಳಾಗಿತ್ತು, ನಿನ್ನೆ ಆದಂತಹ ಘಟನೆ ಮತ್ತೆ ಈಗ ಯುವತಿ ಯಾರ ಸುಪರ್ದಿಯಲ್ಲಿರ್ಬೋದು, ಯಾವ ರೀತಿ ಸಂಪರ್ಕವನ್ನು ಮಾಡಿ ವಕೀಲ್ ಜೊತೆ ಮ್ಯಾಜಿಸ್ಟ್ರೇಟ್ಗೆ ಕೋರ್ಟ್ಗೆ ಬರ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಇಂಟೆಲಿಜೆನ್ಸ್ ಇಂದ ಒಂದು ಮಾಹಿತಿಯನ್ನ ತೆಗೆದುಕೊಂಡಿರುವಂತದ್ದು. ಅಂದ್ರೆ ಏನು ಬೆಳವಣಿಗೆಗಳಾಗ್ತಾ ಇದೆ, ವಕೀಲರು ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, SIT ತನಿಖೆ ಯಾವ ಒಂದು ಪ್ರಕ್ರಿಯೆ ಯಾವ ರೀತಿ ಯಾವ ಆಯಾಮದಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಅಧಿಕಾರಿಗಳನ್ನ ಮಾಹಿತಿ ತೆಗೆದುಕೊಂಡು ಅದ್ರ ಬಗ್ಗೆ SIT ಮುಖ್ಯಸ್ಥರಾಗಿರುವಂತಹ ಸಂದೀಪ್ ಪಾಟೀಲ್ ಜೊತೆ ಮತ್ತೆ ಏನು soumendhu mukarjee ಮತ್ತೆ ಜಂಟಿ ಪೊಲೀಸ್ ಆಯುಕ್ತರಂತಹ ಸಂದೀಪ್ ಪಾಟೀಲ್ ಜೊತೆ ಮೂವರು ಚರ್ಚೆಯನ್ನ ಮಾಡಿರುವಂತದ್ದು. ಸದ್ಯ ಈಗ ಕಮಿಷನರ್ ಜೊತೆಯಲ್ಲೇ ಹೋಗಿರುವಂತದ್ದು. ಎಲ್ಲಿ ಹೋದ್ರ ಅನ್ನೋ ಬಗ್ಗೆ ಸಾಕಷ್ಟು ಕುತೂಹಲ ಇದೆ, ಅವ್ರು ಎಲ್ಲಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ. ಸದ್ಯ ಈಗ ಅಧಿಕಾರಿಗಳಿಂದ ಬೆಳಗ್ಗೆ ಪ್ರಾಥಮಿಕ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ. ಬೆಳಗ್ಗೆ ಅಷ್ಟೇ ಗೃಹ ಸಚಿವರಾದಂತಹ ಬೊಮ್ಮಾಯಿಯವರಿಗೂ ಕೂಡ ಈ ಒಂದು ತನಿಖೆ ಬಗ್ಗೆ, ಅದಲ್ಲದೆ ಯುವತಿ ಇವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹಾಜರಾಗುವ ಬಗ್ಗೆ ವಕೀಲರು ಕಳೆದ 2 ದಿನಗಳಿಂದ ಹೇಳಿಕೆ.
ಗಂಗಾಧರ್, ಇವಾಗ ತನಿಖೆಯ ಪ್ರಗತಿನೂ ಮಹತ್ವದ ಒಂದು ಘಟ್ಟದಲ್ಲಿ ಇದೆ. ಅದ್ರ ಜೊತೆಯಲ್ಲಿ ಈ ಕೇಸ್ ಎಷ್ಟು ಹೈ ಪ್ರೊಫೈಲ್ ಕೇಸ್, ಬರೀ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಸುದ್ದಿ ಆಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಬಹುಶಃ ಈ ಮೂರು ಜನ ಆ ಯುವತಿ ಬರ್ತಾಳೆ ಅನ್ನೋ ಕನ್ಫರ್ಮೇಶನ್ ಸಿಕ್ಕ ತಕ್ಷಣ ಕೋರ್ಟ್ ಕಡೆಗೆ ಏನಾದ್ರೂ ಹೊರಟಿರ್ಬೋದು, ಅದ್ರ ಬಗ್ಗೆ ಏನಾದ್ರೂ ಸಣ್ಣ ಸುಳಿವು ಸಿಗ್ತಾ ಇದೆಯಾ?
ಎಸ್, ಇದ್ರೂ ಇರಬಹುದು ಶರ್ಮಿತಾ. ಅಂದ್ರೆ ಅದನ್ನ ಖಚಿತವಾಗಿ ನಾವು ಹೇಳೋದಕ್ಕಾಗೋದಿಲ್ಲ. ಕೋರ್ಟ್ ಕಡೆ ಹೋಗಿದ್ದಾರಾ ಅಥವಾ ಇಲ್ಲಿ ಗೃಹ ಸಚಿವರ ಆಪ್ತ ಸಲಹೆಗಾರ ಆಗಿರ್ಬೋದು ಅವರ ಮತ್ತೆ ಸರ್ಕಾರ ಸಂಬಂಧಪಟ್ಟಂತಹ ಏನು ಯಾರಿಗೂ ಅವರನ್ನ ಮೀಟ್ ಮಾಡಕ್ಕೆ ಹೋಗಿದ್ದಾರಾ ಅಥವಾ ಆಡುಗೋಡಿಯ ಟೆಕ್ನಿಕಲ್ ಸೆಲ್ಗೆ ಏನಾದ್ರೂ ಅಲ್ಲಿ ಸಭೆ ಮಾಡಕ್ಕೆ ಹೋಗಿದ್ದಾರಾ ಅಥವಾ ಅಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡಕ್ಕೆ ಹೋಗಿದ್ದಾರಾ ಅಥವಾ ಯಾಕಂದ್ರೆ ಈ ಪ್ರಕರಣ ಬೆಳಕಿಗೆ ಬಂದ ಬಳಿಕ ಎಲ್ಲರನ್ನೂ ಕೂಡ ಟ್ರ್ಯಾಪ್ ಮಾಡ್ಲಾಗ್ತಾ ಇತ್ತು, ಎಲ್ಲ ಟವರ್ ಲೊಕೇಶನ್ ಅನ್ನ ಟ್ರೇಸ್ ಮಾಡ್ಲಾಗ್ತಾ ಇತ್ತು. ಅದರಲ್ಲಿ ಪ್ರಮುಖವಾಗಿ ಈ ಕೇಸಲ್ಲಿ ಇದ್ದಂತವರ ಒಂದು ತಲೆಮರೆಸ್ಕೊಂಡಿದ್ದಾರೆ ಏನಿದ್ದಾರೆ ಅಂತವರ ಒಂದು ಟ್ರ್ಯಾಪ್ ಮಾಡ್ಲಾಗ್ತಾ, ಜೊತೆಗೆ ಯುವತಿಯನ್ನ ಪತ್ತೆಗೋಸ್ಕರ 2 ವಿಶೇಷ ತಂಡಗಳನ್ನು ರಚನೆ ಮಾಡಿ ಒಂದು ಸೈಬರ್ ವಿಂಗ್ ನಲ್ಲಿ ಆ ಯುವತಿಯ ನಂಬರ್ ಅನ್ನ ಹಾಕಿ ಟ್ರ್ಯಾಕ್ ಮಾಡ್ಲಾಗ್ತಾ ಇತ್ತು. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆಯಕ್ಕೂ ಅಲ್ಲಿ ಹೋಗಿರ್ಬೋದು. ಆದ್ರೆ ಖಚಿತವಾಗಿ ಎಲ್ಲಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಯಾರಿಗೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸದ್ಯ ಅದ್ರ ಬಗ್ಗೆ ಆ ಏನು ಕಮಿಷನರ್ ಕಚೇರಿಯಲ್ಲೂ ಕೂಡ ಏನು ಅವರ ಆಪ್ತರು ಕೂಡ ಯಾರಿಗೂ ಕೂಡ ಒಂದು ಮಾಹಿತಿಯನ್ನ ಕೊಡದೆ ದಿಢೀರ್ ಅಂತ ಅವರು ಒಂದೇ ಕಾರಲ್ಲಿ ಹೋಗಿರುವಂತದ್ದು. ಶರ್ಮಿತಾ.
ಗಂಗಾಧರ್, ನೀವು ಬೆಳಿಗ್ಗೆ ಲೈವ್ ಕೊಡುವಾಗ ಹೇಳ್ತಾ ಇದ್ರೆ ಎರಡು ವಿಚಾರಗಳ ಬಗ್ಗೆ ಇವತ್ತಿನ ಸಭೆಯಲ್ಲಿ ಪ್ರಸ್ತಾಪ ಆಗುತ್ತೆ. ಅಫ್ಕೋರ್ಸ್ ಒಂದು ಬಹುಚರ್ಚಿತ ವಿಚಾರ ಈ ಸಿಡಿ ಪ್ರಕರಣ, ಇನ್ನೊಂದು ಈ ನಗರದಲ್ಲಿ ಆಗ್ತಿರುವಂತ ಈಗ ಲಾ ಅಂಡ್ ಆರ್ಡರ್ ಹೆಂಗಿದೆ, ಅದು ಯಾವ ತರ ಮೇಂಟೈನ್ ಆಗ್ತಾ ಇದೆ ಅದ್ರ ಬಗ್ಗೆ ಅಂತ. ಸೊ ಎರಡೂ ವಿಚಾರ ಇವಾಗ ಚರ್ಚೆ ಆಗಿದೆಯಾ ಅಥವಾ ಸಭೆನೇ ನಡೆದಿಲ್ವಾ?
ಎಸ್ ಶರ್ಮಿತಾ, ನಾನು ಈಗಾಗಲೇ ಹೇಳಿದಂತೆ ಅಂದ್ರೆ ಸಾಮಾನ್ಯ ಈ ಒಂದು ವಾರದ ಲಾ ಅಂಡ್ ಆರ್ಡರ್ ಏನು ಪ್ರಾಬ್ಲಮ್ಸ್ ಆಗ್ತಾ ಇದೆ, ಏನೆಲ್ಲ ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆಗಳನ್ನ ಮಾಡ್ತಾ ಇದ್ರು. ಆದ್ರೆ ಈ ಪ್ರಕರಣ ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣ ಬಹಳ ಗಂಭೀರವಾಗಿರೋದ್ರಿಂದ ಇಲ್ಲ, ಇನ್ನೂ ಕೂಡ ಬೇರೆ DCPಗಳ ಒಂದು ವಿಡಿಯೋ ಕಾನ್ಫರೆನ್ಸ್ ಏನಿತ್ತು ಅದು ಇನ್ನೂ ಕೂಡ ಪ್ರಾರಂಭವಾಗಿರ್ಲಿಲ್ಲ. ಕೇವಲ ಇವರು ಕಮಿಷನರ್ ಅವರ ಚೇಂಬರ್ ಅಲ್ಲಿ ಜಂಟಿ ಪೊಲೀಸ್ ಆಯುಕ್ತರು ಸಂದೀಪ್ ಪಾಟೀಲ್ ಮತ್ತೆ soumendhu mukarjee, ಇಂಟೆಲಿಜೆನ್ಸ್ SP ಮತ್ತೆ ಕಮಿಷನರ್ ಇವರು ನಾಲ್ವರು ಮಾತ್ರ ಒಳಗಡೆ ಸಭೆಯನ್ನ ಮಾತಾಡ್ತಾ ಇದ್ರು. ಚರ್ಚೆಯನ್ನ ವಿಚಾರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇರುವಂತಹ 15 ನಿಮಿಷದಲ್ಲಿ ಅವರು ಮೂವರು ಕೂಡ soumendhu mukarjee, ಕಮಿಷನರ್ ಎಲ್ಲರೂ ಕೂಡ ಒಂದೇ ಏಕಾಏಕಿ ಕೆಳಗಡೆ ಸಭೆಯನ್ನ ಅಂತ್ಯ ಮಾಡಿ.